ಪ್ರಿಯ ವೀಕ್ಷಕರೇ, ನಾವು narve, ಅರಡಿಕೊಪ್ಪ ಹಾಗೂ ಬೆಳಗುಳ ಈ ರಸ್ತೆ ಮಾರ್ಗವಾಗಿ ನಿಂತಿದ್ದೇವೆ. ಇದು ಬೆಳಗುಳ ಮತ್ತು ಬೆಳಗುಳ ಹಾಗೂ ಅರಡಿಕೊಪ್ಪ ಕಲ್ಪಿಸುವಂಥ ರಸ್ತೆ. ನೋಡ್ತಾ ಇರ್ಬೋದು, ತುಂಗಾ ನದಿ ಅಪಾಯ ಮಟ್ಟವನ್ನು ತಲುಪ್ತಾ ಇದೆ. ಆಲ್ರೆಡಿ ನೀರು ಏರ್ತಾ ಇದೆ. ಇದು ತುಂಗಾ ನದಿ ಕಾಣಿಸ್ತಾ ಇರ್ಬೋದು, ರಸ್ತೆಗೆ ಬಹಳ ಹತ್ತಿರದಲ್ಲಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಇನ್ನಷ್ಟು ಮೇಲೆ ನೀರು ಏರುವ ಸಾಧ್ಯತೆ ಇದೆ. ಕಾಣಿಸ್ತಾ ಇದೆ ಹೊಳೆ ಯಾವ ರೀತಿ ಹರಿತಾ ಇದೆ ಅಂತ. ತುಂಗಾ ನದಿ ಎಷ್ಟು ಎತ್ತರಕ್ಕೆ ಹರಿತಾ ಇದೆ, ಬಹಳ ರಭಸವಾಗಿ ಹರಿತಾ ಇದೆ ತುಂಗಾ ನದಿ. ಪ್ರಿಯ ವೀಕ್ಷಕರೇ, ನೋಡ್ತಾ ಇರ್ಬೋದು, ಇದು narve ಮತ್ತು ಅರಡಿಕೊಪ್ಪವನ್ನು ಸಂಪರ್ಕಿಸುವಂತಹ ರಸ್ತೆ ಇದು. ಎಲ್ಲೆಲ್ಲೂ ನೋಡಿದ್ರು ಕೂಡ ಜಲ ಸಾಗರದಂತೆ ಈ ಗದ್ದೆಗಳು ಜಲಾವೃತಿಗೊಂಡಿದೆ, ಸಂಪೂರ್ಣವಾಗಿ ಜಲಾವೃತಗೊಂಡಿದೆ ಎರಡೂ ಬದಿಯಲ್ಲೂ. ಕೆಲವೇ ಗಂಟೆಗಳಲ್ಲಿ ಸಂಪೂರ್ಣವಾಗಿ ರಸ್ತೆ ಕೂಡ ಜಲಾವೃತ ಆಗುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಎಲ್ಲ ಜನಸಾಗರವೇ ಹರಿದು ಬರ್ತಿದೆ ಈ ಒಂದು ನದಿಯನ್ನು, ನೀರನ್ನು ನೋಡಲಿಕ್ಕೆ. ಸಂಪೂರ್ಣವಾಗಿ ಬಂದಾಗುವ ಸಾಧ್ಯತೆಗಳಿದೆ. ನೀರಿನ ಮಟ್ಟ ಏರ್ತಾ ಇದೆ. ಇನ್ನೇನು ಸಂಪೂರ್ಣವಾಗಿ ಈ ರಸ್ತೆ ಸಂಪೂರ್ಣವಾಗಿ ಬಂದಾಗುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು, ಇದು ಸಂಪೂರ್ಣವಾಗಿ ಜಲಾವೃತಗೊಂಡಂತಹ ಗದ್ದೆಗಳು ಹಾಗೂ ತೋಟಗಳು. ಪ್ರಿಯ ವೀಕ್ಷಕರೇ, ಇದು ನೋಡ್ತಾ ಇದ್ದೀರಾ, narve ಮತ್ತು ಹರಿಹರಪುರವನ್ನು ಕಲ್ಪಿಸುವಂತಹ ರಸ್ತೆ. ಇದು ಎರಡೂ ಬದಿಯಲ್ಲಿ ಕೂಡ ಜಲಾವೃತಿಗೊಂಡಿದೆ, ಸಂಪೂರ್ಣ ಜಲಾವೃತಿಗೊಂಡಿದೆ. ಇದು ಕೂಡ ಅಪಾಯದ ಮಟ್ಟವನ್ನು ಏರ್ತಾ ಇದೆ. ಇನ್ನು ಇದೇ ರೀತಿ ಮಳೆ ಆದರೆ ಈ ರಸ್ತೆ ಕೂಡ ಸಂಚಾರಕ್ಕೆ ಬಂದಾಗುವ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ನೋಡ್ತಾ ಇರ್ಬೋದು ವೀಕ್ಷಕರೇ, ಇದು ನರಸೀಪುರ ಆ ಒಂದು ಜಾಗದಲ್ಲಿ ಗದ್ದೆಗಳು ಮತ್ತು ತೋಟಗಳು ಹೇಗೆ ಜಲಾವೃತಗೊಂಡಿದೆ ಅಂತ. ಪ್ರಿಯರೇ, ಇಲ್ಲಿ ನೋಡ್ತಾ ಇದ್ದೀರಾ, ನರಸೀಪುರ ಸೇತುವೆಯಲ್ಲಿ ಎರಡೂ ಬದಿಯಲ್ಲಿ ಕುಸಿತಗಳು ಉಂಟಾಗ್ತಾ ಇದೆ. ಮುಂಜಾಗ್ರತೆ ಕ್ರಮವನ್ನು ಅಧಿಕಾರಿಗಳು ಕೈಗೊಳ್ಳಬೇಕು. ಇಲ್ಲಿ ಈ ಒಂದು ಸೇತುವೆ ಶಿಥಿಲಗೊಳ್ತಾ ಇದೆ ಅಂಥೇಳಿ ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಪ್ರಿಯ ವೀಕ್ಷಕರೇ, ನೋಡ್ತಾ ಇರ್ಬೋದು, ಇದು ಹರಿಹರಪುರ ಹಾಗೂ ಕೊಪ್ಪ ಮಾರ್ಗ ಹೈವೇ, ಹರಿಹರಪುರ ಮಠಕ್ಕೆ ಹೋಗುವಂತಹ ದಾರಿ. ಇಲ್ಲಿ ಗದ್ದೆಗಳು ಹೇಗೆ ಜಲಾವೃತಗೊಂಡಿದೆ ಅಂತ ನೋಡ್ತಾ ಇರ್ಬೋದು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.